ಅಯ್ಯಯ್ಯೋ ಅಯ್ಯಯ್ಯೋ, ಧಿಕ್ಕಾರ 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 ಧಿಕ್ಕಾರ, ಅನ್ಯಾಯ, ಧಿಕ್ಕಾರ ಧಿಕ್ಕಾರ, ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ಧಿಕ್ಕಾರ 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 ಧಿಕ್ಕಾರ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಡ್ರೈವರ್ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ಡ್ರೈವರ್ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಕೇಂದ್ರ ಸರ್ಕಾರಕ್ಕೆ, ಡ್ರೈವರ್ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ, ಅಯ್ಯಯ್ಯೋ ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ? ಕೇಂದ್ರ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ, ಧಿಕ್ಕಾರ ಧಿಕ್ಕಾರ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ. ನಮ್ಮ ಅತಿಥಿ ಟಿಪ್ಪರ್ಸ್ನ ಫಿರೋಜ್ ಅವರು ಬಂದಿದ್ದಾರೆ, ಅವ್ರಿಗೆ ಘೋಷಣೆ ಕೊಡ್ಬೇಕು. ಬೇಕೇ ಬೇಕು, ಬೇಕೇ ಬೇಕು ಚಾಲಕರಿಗೆ ಅನ್ಯಾಯ, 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 ಚಾಲಕರಿಗೆ ಅನ್ಯಾಯ, ಚಾಲಕರಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ. ಸ್ನೇಹಿತರೆ, ಇವತ್ತು ಏನು ಕೇಂದ್ರ ಸರ್ಕಾರ ಹೊಸ ನೀತಿಯನ್ನ ಜಾರಿಗೊಳಿಸಿಕೊಟ್ಟಿದೆ, ಅದು ನಮ್ಮ ಚಾಲಕರಿಗೆ ನಿಜವಾಗ್ಲೂ ಮಾರಕವಾದಂಥದ್ದು. ಅದನ್ನ ಖಂಡಿಸಿ ಇವತ್ತು ನಾವು ಪ್ರತಿಭಟನೆಯನ್ನ ಏನ್ ಕರೆ ಕೊಟ್ಟಿದ್ದೀವಿ, ಬೊಮ್ಮಸಂದ್ರ ಇಂಡಸ್ಟ್ರೀಸ್ ಓನರ್ಸ್ ಅಸೋಸಿಯೇಷನ್ ಹಾಗೆ ಟಿಪ್ಪರ್ಸ್ ಓನರ್ಸ್ ಅಸೋಸಿಯೇಷನ್ ಇಬ್ಬರು ಜಂಟಿಯಾಗಿ ಇವತ್ತು ನಮ್ಮ ಈ ಅತ್ತಿಬೆಲೆ ಗಡಿಯಲ್ಲಿ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ನಾವೀಗ ಶಾಂತಿಯುತವಾಗಿ ಇಲ್ಲಿಂದ ಅತ್ತಿಬೆಲೆ ಗಡಿಯವರೆಗೆ ಸಾಂಕೇತಿಕವಾಗಿ ಪಥಸಂಚಲನವನ್ನು ಮಾಡುವ ಮುಖೇನ, ಘೋಷಣೆಗಳನ್ನು ಕೂಗುವ ಮುಖೇನ ನಮ್ಮ ಈ ಪ್ರತಿಭಟನೆಯನ್ನ ಮುಂದುವರಿಸೋಣ. ಅಲ್ಲಿ ಅತ್ತಿಬೆಲೆ ಗಡಿಯಲ್ಲಿ ನಮ್ಮ ಹೋರಾಟದ ಘೋಷಣೆಗಳನ್ನು ಕೂಗುತ್ತಾ ಅಲ್ಲಿ ನಾವು ಈ ಪ್ರತಿಭಟನೆಯನ್ನ ಇಂದಿಗೆ ಮುಕ್ತಾಯಗೊಳಿಸೋಣ. ಹಾಗಾಗಿ ಎಲ್ಲರೂ ದಯವಿಟ್ಟು ಶಾಂತಿಯುತವಾಗಿ, ನಾನು ಮತ್ತೊಮ್ಮೆ ನಿಮ್ಮಲ್ಲಿ ಕೇಳ್ಕೊತೀನಿ, ದಯವಿಟ್ಟು ಶಾಂತಿಯುತವಾಗಿ ಯಾರು ಸಹ ಉದ್ರಿಕ್ತರಾಗಬೇಡಿ. ಶಾಂತಿಯುತವಾಗಿ ನಮ್ಮ ಜೊತೆ ಪಥಸಂಚಲನ ಮಾಡಬೇಕಾಗಿ ಕೋರ್ಕೊತೀನಿ. ಬೇಕೇ ಬೇಕು, ಬೇಕೇ ಬೇಕು.
ಅಣ್ಣ ತಮ್ಮಂದಿರಲ್ಲಿ ಮತ್ತೆ ಒಂದು ನನ್ನೊಂದು ವಿನಂತಿ, ಇದು ನಾವು ಮಾಡ್ತಕ್ಕಂಥದ್ದು ಬರೀ ಚಾಲಕರಿಗೋಸ್ಕರ ಅಲ್ಲ.
ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ. ಚೆನ್ನಾರೆಡ್ಡಿ ಈಗ ತಾನೇ ಎಲೆಕ್ಟ್ರಾನಿಕ್ ಸಿಟಿ ಪಾಸ್ ಆಗಿದ್ದಾರೆ. ನಾವು ಬಾರ್ಡರ್ ಹೋಗೋಷ್ಟೊತ್ತಿಗೆ ಚೆನ್ನಾರೆಡ್ಡಿ ಅವರು ಸಹ ನಮ್ಮ ಈ ಹೋರಾಟದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. Federation of Karnataka Lorry Owners Association ಗೌರವ ಅಧ್ಯಕ್ಷರಾದಂಥ ಪಿ ಚೆನ್ನಾರೆಡ್ಡಿ ಅವರು ಈ ಹೋರಾಟಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ನಿಧಾನ ಹೆಜ್ಜೆಯಲ್ಲಿ ಅಲ್ಲಿ ತನಕ ಬನ್ನಿ, ನಾವು ನೇರವಾಗಿ ಅಲ್ಲೇ ಬಂದು ಜಾಯ್ನ್ ಆಗ್ತೀವಿ. ಗಾಡಿಯಿಂದ ಗಾಡಿ ನಿಧಾನಕ್ಕೆ ಬನ್ನಿ. ಒಂದ್ ಕಡೆ ಒಂದ್ ಕಡೆ ಗಾಡಿ ಹೋಗಿ ಬಿಟ್ಬಿಡಿ. ಧಿಕ್ಕಾರ ಧಿಕ್ಕಾರ, ಅಯ್ಯಯ್ಯೋ ಅಯ್ಯಯ್ಯೋ, ಧಿಕ್ಕಾರ ಧಿಕ್ಕಾರ, ಸರ್ಕಾರ ಧಿಕ್ಕಾರ, ಅಯ್ಯಯ್ಯೋ ಅಯ್ಯಯ್ಯೋ.
ಏಯ್ ನಿಧಾನಕ್ಕೆ ಬರ್ರಿ ಅಣ್ಣ, ಹಿಂಗೆ ನಿಧಾನಕ್ಕೆ ಬರಣ್ಣ.
ಬನ್ನಿ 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 ಬನ್ನಿ, ಬರ್ತಾ ಇರಿ, ಹೋಗ್ತಾರಣ್ಣ. ನಿಧಾನ ಬನ್ನಿ ಬನ್ನಿ ಬನ್ನಿ.
ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ.
ಮೈಕ್ ಬರಲ್ವಾ?
ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ.
ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ.
ಬೇಕೇ ಬೇಕು. ಯಾರಕ್ಕೋಸ್ಕರ ಹೋರಾಟ? ಯಾರಕ್ಕೋಸ್ಕರ ಹೋರಾಟ? ಬೇಕೇ ಬೇಕು.
ಲೈವ್ ಇದೆ, ಮಾತಾಡ್ತೀನಿ.
ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ड्राइवर लोग एक्सीडेंट किया तो दस साल दस साल आपका ये स्ट्राइक है, आप एक बार ये गाड़ी रुकना। हाँ, ले लो हाँ, ले लो भैया, चलो चलो।
ले लो, ले लो, पकड़ो।
ತೆಲುಗ ಏನ?
ಗಾಡಿ ಹೋಗ್ಲಿ, ಗಾಡಿ ಹೋಗ್ಲಿ.
Emergency medical service.
Medical service ಮಾಮ.
ನಿಮಗೋಸ್ಕರ ಮಾಡ್ತಾ ಇರೋದು.
ನೀವು
ಪ್ರತಿಭಟನೆ ಇಲ್ಲಿ ಬ್ರಿಡ್ಜ್ ಕೆಳಗಡೆ ಇದೆ. ಇದನ್ನ ಇದಾದ ನಂತರ ಹತ್ತು ಬೆಲೆ ಬಾರ್ಡ್ರಲ್ಲಿ ಇದೆ. ಸೊ ಇಲ್ಲೂ ಪರ್ಮಿಷನ್ ತೊಗೊಂಡಿದ್ವಿ, ಅಲ್ಲೂ ಪರ್ಮಿಷನ್ ತೊಗೊಂಡಿದ್ದೀವಿ. ಸೊ ಇದಕ್ಕೆ ನಮ್ಮದು ಇಂತ ತಗೊಳೋವರೆಗೂ ಇದು ಅನಿರ್ದಿಷ್ಟಾವಧಿ ಮುಷ್ಕರ. ಈ one nought six bar one, one nought six bar two ಏನು ಕಾನೂನು ಇದೆ, ಇದನ್ನು ತಗೊಂಡು ತಗೋಬೇಕು. ಹಾಗೆ ನಮ್ಮ ಒಂದು ಸ್ಟೇಟಲ್ಲೂ ಕೆಲವು ಇಶ್ಯೂಸ್ ಇದೆ. ಸೊ ನಮ್ಮ ಸ್ಟೇಟ್ ಸರ್ಕಾರನೂ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸಹ ನಮ್ಮ ಲಾರಿ ಬೇಡಿಕೆಯನ್ನು ಈಡೇರಿಸಬೇಕು ಅಂತ ಎರಡೂ ಕೇಂದ್ರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಎರಡಕ್ಕೂ ಒತ್ತಾಯಿಸ್ತೀನಿ. ನಮ್ಮ ಹಲವು ಹಲವು ಹಲವಾರು ಬೇಡಿಕೆಗಳಿದೆ. ಸೊ ಇದು ನಮ್ಮ ಒಂದು ಕರ್ನಾಟಕ ಲಾರಿ ಓನರ್ಸ್ ಅಸೋಸಿಯೇಷನ್ ಏನು ಮೈನ್ ಅಸೋಸಿಯೇಷನ್ ಇದೆ, ಅವ್ನ ಕರೆದು ಮಾತಾಡಿ ಕರ್ನಾಟಕ ಅವರು ಮತ್ತು ಸೆಂಟ್ರಲ್ ಅವರು ನಮಗೆ ಈ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಸರ್ಕಾರವನ್ನು ಒತ್ತಾಯಿಸ್ತೀವಿ. ಸೊ ಹಂಗೆ ಸಿಟಿ ನೋ ಎಂಟ್ರಿ ಸಹ ನೆನ್ನೆ ನಾವು ಮಾತಾಡಿದ್ದೀವಿ ಕಮಿಷನರ್ ಹತ್ರ, ಅದನ್ನೆಲ್ಲ ನಾವು ಸರಿ ಮಾಡ್ತೀವಿ ಅಂತೇಳಿ ಒಂದು ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ನೋಡೋಣ, ಅದು ಕಾದು ನೋಡೋಣ. ಯಾಕೆಂದರೆ ನಾವು ಹೇಳಿದ ತಕ್ಷಣ ಎಲ್ಲ ಆಗಲ್ಲ, ಒಂದು ಸ್ವಲ್ಪ ದಿವಸ ಕಾಲಾವಕಾಶ ಕೊಟ್ಟು ಕಾಯಬೇಕಾಗುತ್ತೆ. ಸೊ ನಮಗೀಗ ಸಾರಿಗೆದು ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಏನಾಗ್ತಿದೆ ಈ ಎರಡು ಬಗ್ಗೆ ಸರ್ಕಾರ ನಮಗೆ ಈಡೇರಿಸಬೇಕು ಅಂತ ಮನವಿ ಮಾಡ್ತೀವಿ.
ಯಾರು ಕೇಳಿ ರೂಲ್ಸ್ ಮಾಡ್ತೀರಾ? ಡ್ರೈವರ್ಗಳು ತುಂಬಾ ಕಷ್ಟಗಳು ಇರ್ತವೆ. ಇದು ನಮ್ಮ ನಿಮ್ಮ ಸಮಸ್ಯೆ, ಇರೋ ಸಮಸ್ಯೆಗಳಲ್ಲ ಇದು. ಪ್ರತಿಯೊಬ್ಬ ಡ್ರೈವರು, ಪ್ರತಿಯೊಬ್ಬ ಗಾಡಿ ಓಡಿಸೋಂಥವ್ರು ಸಮಸ್ಯೆ. ನೀವು ನಮ್ಗಳನ್ನೆಲ್ಲ ಹಿಂದೆ ಬಿಟ್ಬಿಟ್ಟು ನೀವೆಲ್ಲ ನೋಡ್ಕೊಂಡು ನೋಡಿ ನಡಿಬೇಡಿ. ನೀವು ಬಂದು ಇದ್ರಲ್ಲಿ ಭಾಗವಹಿಸಿ. ಇದು ತುಂಬಾ ನೀವು ಇದು ತಪ್ಪು ಮಾಡ್ತಾ ಇದ್ದೀರಾ. ಮುಂದೆ ನಿಮ್ಗೆ ಕಷ್ಟ ಆಗುತ್ತೆ ಇದರಿಂದ. ನಾವು ಇವತ್ತು ನಿಂತ್ಕೊಂಡು ಮಾಡ್ತಾ ಇದೀವಿ. ನಿಮ್ಮ ಸ್ವಯ ಸ್ವಯ ಇಚ್ಛೆಯಿಂದ ಬಂದು ನೀವು ಇದನ್ನ ಬಂದು ನಿಂತು ಭಾಗವಹಿಸ್ಬೇಕು. ನಾವುಗಳು ನಿಂತ್ಕೊಂಡು ಮಾಡೋದಲ್ಲ, ನೀವುಗಳು ನಿಂತ್ಕೊಂಡು ಮಾಡ್ಬೇಕಾಗಿರೋದು. ಈ ಕೆಲಸಗಳನ್ನ ನೀವು ತುಂಬಾನೇ ತುಂಬಾ ಎಲ್ಲ ನಮ್ಗೆಲ್ಲ ಸಹಕಾರ ಕೊಟ್ಟು ನೀವು ಮುಂದೆ ನಿಂತು ಮಾಡ್ಬೇಕಾಗಿರೋದು. ಈ ಡೆಮೋಕ್ರಸಿ ಅಂತಾರೆ, ಏನ್ ಯಾರು ಕೇಳಿ ಕಾನೂನು ಮಾಡ್ತಾರೆ? ಅವ್ರು ಇಷ್ಟ ಬಂದ ಮಾಡ್ತಾರೆ, ಅವ್ರು ರೂಲ್ಸ್ ಬಜೆಟ್ ಮಾಡ್ತಾರೆ, ಅವ್ರು ಮಾಡಿ ಸ್ಯಾಂಕ್ಷನ್ ಮಾಡ್ಬೇಕಾಗತ್ತೆ. ಯಾರು ಕೇಳಿ ಒಬ್ಬ ಡ್ರೈವರ್ನ ಕಷ್ಟ ಸಹ ಕೇಳಿದಾರೆ ಇವ್ರು ಏನಾರು? ಹಾ, ಇವ್ರು ಡ್ರೈವರ್ ಒಬ್ಬ ಇದು ಒಬ್ಬ ಚಾಲಕಂದಾಗ್ಲಿ ಒಬ್ರು ಇದಾರೆ, ಕೇಳ್ತಾರೆ ಅವರು. ಅವ್ರು ಮಾಡ್ತಾರೆ ರೂಲ್ಸ್, ಯಾವನ I ಮಾಡಿರ್ತಾನೆ, ಅವ್ನು ಯಾರು ಕೊಡ್ತಾರೆ, ಸಂವಿಧಾನ ಬಜೆಟ್ ಪಾಸ್ ಮಾಡ್ತಾರೆ. ಇದು ಯಾರಿಗ ಅರ್ಥ ಆಗುತ್ತೆ ಇದು? ಹಾ, ಯಾರಿಗ ಅರ್ಥ ಆಗುತ್ತೆ?
ನಮ್ಮ ಬೊಮ್ಮಸಂದ್ರ ಟ್ರಾನ್ಸ್ಪೋರ್ಟ್ ಓನರ್ಸ್ ಅಸೋಸಿಯೇಷನ್ ವತಿಯಿಂದ ಬೊಮ್ಮಸಂದ್ರ ಮತ್ತು ಅತ್ತಿಬೆಲೆಯಲ್ಲಿ ಪ್ರತಿಭಟನೆಗೆ ಕರೆಯನ್ನ ಕೊಟ್ಟಿದ್ವಿ. ವಿಚಾರ ತಮಗೆಲ್ಲರಿಗೂ ಗೊತ್ತೇ ಇದೆ. ಏನು ಕೇಂದ್ರ ಸರ್ಕಾರ ಹೊಸ ನೀತಿಯನ್ನ ಜಾರಿಗೆ ತರಲು ಹೊರಟಿದೆ. ಯಾರೇ ಒಂದು ಆಕ್ಸಿಡೆಂಟ್ ಮಾಡಿದಂಥ ಸಂದರ್ಭದಲ್ಲಿ ಆಕ್ಸಿಡೆಂಟ್ ಆದಂಥ ವ್ಯಕ್ತಿ ಸತ್ತರೆ section one nought six bar one, one nought six bar two ಅಡಿಯಲ್ಲಿ ಅವರಿಗೆ ಸುಮಾರು ಏಳು ವರ್ಷಗಳ ಕಾಲ ಕಠಿಣ ಶಿಕ್ಷೆ, ಹತ್ತು ವರ್ಷಗಳ ಕಾಲ ಕಠಿಣ ಶಿಕ್ಷೆ ಮತ್ತು ಏಳು ಲಕ್ಷ ದಂಡವನ್ನ ಏನು ವಿಧಿಸಲಿಕ್ಕೆ ಹೊರಟಿದ್ದಾರೆ. ಇದು ನಮ್ಮ ಚಾಲಕರಿಗೆ ಮಾರಕವಾದಂಥ ಒಂದು ನಿಯಮ. ಹಾಗಾಗಿ ಇದನ್ನ ಖಂಡಿಸ್ತಾ ನಮ್ಮ ಕರ್ನಾಟಕ ಲಾರಿ ಓನರ್ಸ್ ಅಸೋಸಿಯೇಷನ್ ಹದಿನೇಳನೇ ತಾರೀಕಿಗೆ ಬಂದನ್ನ ಕರೆ ಕೊಟ್ಟಿದ್ವಿ. ಅದರಂತೆ ನಾವಿವತ್ತು ನಮ್ಮ ಬೊಮ್ಮಸಂದ್ರ ಮತ್ತೆ ಅತ್ತಿಬೆಲೆಯಲ್ಲಿ ನಮ್ಮ ಸ್ಥಳೀಯ ಬೊಮ್ಮಸಂದ್ರ ಟ್ರಾನ್ಸ್ಪೋರ್ಟ್ ಓನರ್ಸ್ ಅಸೋಸಿಯೇಷನ್ ವತಿಯಿಂದ ಸಹ ಈ ಸ್ಟ್ರೈಕ್ಗೆ ಬೆಂಬಲವನ್ನು ಸೂಚಿಸಿದ್ವಿ. ಎಲ್ಲ ನಾನು ಚಾಲಕರು ಮತ್ತು ವಾಹನ ಮಾಲೀಕರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ದಯವಿಟ್ಟು ನಾವು ಮಾಡ್ತಾ ಇರೋ ಹೋರಾಟ ನಿಮಗಾಗಿ, ನೀವು ಸ್ವಯಂ ಪ್ರೇರಿತರಾಗಿ ಈ ಹೋರಾಟದಲ್ಲಿ ಪಾಲ್ಗೊಂಡು ಈ ಕಾನೂನನ್ನ ತಿದ್ದುಪಡಿ ಮಾಡೋವರೆಗೂ ಹೋರಾಟ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ. ನಮಸ್ಕಾರ.
ಸರ್ಕಾರಕ್ಕೆ ಸಂಬಂಧಪಟ್ಟಂತ ಬೇಡಿಕೆಗಳಿದೆ. ಕೇಂದ್ರ ಸರ್ಕಾರಕ್ಕೆ ಈಗ accident run hit and run case ತಂದಿರೋಂಥ ಕಾಯ್ದೆ ವಾಪಸ್ ಪಡಿಬೇಕು ಮತ್ತು ಐದು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಹಾಕಿರೋ ದಂಡನ ವಾಪಸ್ ಪಡಿಬೇಕು ಅಂತ ಕೇಂದ್ರ ಸರ್ಕಾರದ ಮುಂದೆ ನಮ್ಮ ಬೇಡಿಕೆಗಳಿದೆ. ಇಲ್ಲಿ ರಾಜ್ಯ ಸರ್ಕಾರದ ಮುಂದೆ ಚೆಕ್ ಪೋಸ್ಟ್ಗಳು ತೆಗಿಬೇಕು, ಬೇರೆ ಬ್ಲ್ಯಾಕ್ ಲಿಸ್ಟ್ ಮಾಡಿ ಈಗ ಗಾಡಿಗಳನ್ನ ಪರ್ಮಿಟ್ ರಿನ್ಯೂ ಮಾಡಿದ್ರೆ ಮಾಡ್ತಾ ಇರೋದು ತೆಗಿಬೇಕು. ಮತ್ತೆ ಆಕ್ಸಿಡೆಂಟ್ಸ್ ಆದಾಗ ಬೇರೆ ಊರಿಂದ ಬರೋ ಲಾರಿಗಳಿಗೆ ನಮಗೆ ಲೋಕಲ್ ಜಾಮೀನು ಕೊಡಿ ಅಂತ ಹೇಳ್ತಾ ಇದ್ದಾರೆ. ಡ್ರೈವಿಂಗ್ ಲೈಸೆನ್ಸ್ ಸೀಲ್ ಮಾಡಿಕೊಂಡು ಪ್ರತಿಯೊಂದನ್ನು ಅವರು ಸಸ್ಪೆನ್ಷನ್ ಕಳಿಸ್ತೀವಿ ಅಂತಾರೆ.
ಶಿವರಾಜ್ ಶಿವರಾಜ್ ಫೋಟೋಸ್ తీసుకురా వీడియో.
ಒಟ್ಟಲ್ಲಿ ಇಂಡಸ್ಟ್ರಿ ಬದುಕೋದು ಸರ್ಕಾರಕ್ಕೆ ಇಷ್ಟ ಇಲ್ಲ ಅಂತ ಕಾಣುತ್ತೆ. ಅದ್ರ ಬಗ್ಗೆ ಅದಕ್ಕೋಸ್ಕರ ಸ್ಟ್ರೈಕ್ ಮಾಡ್ತಾರೆ.
ನಮ್ಮ ಗೌರವಾಧ್ಯಕ್ಷ ಹೇಳಿದಾಗೆ ಕೇಂದ್ರ ಸರ್ಕಾರದ ಎರಡು ನೀತಿಗಳನ್ನ ಏನು one nought six bar one ಮತ್ತೆ one nought six bar two ತುಂಬಾ ಮಾರಕವಾದಂಥ ಕಾನೂನು ಜಾರಿಗೊಳಿಸಿದ್ದಾರೆ.
ಕೇಂದ್ರ ಸರ್ಕಾರದ
ಇದು ಚಾಲಕರಿಗೆ ಚಾಲಕರಿಗೆ ಅಷ್ಟೇ ಅಲ್ಲ, ಚಾ ಚಾಲನೆ ಮಾಡುವಂಥ ಮಾಲೀಕರಿಗೂ ಸಹ ಇದು ಅನ್ವಯ ಆಗುತ್ತೆ.
ಐದು ಸಾವಿರದ ಇಪ್ಪತ್ತು ಸಾವಿರ ಅಂತ
ಕೇವಲ ಗೂಡ್ಸ್ ಗಾಡಿ ಅಂತ ಮಾತ್ರ ತಿಳ್ಕೊಂಬೇಡಿ, ನೀವು ಓಡಾಡೋಂಥ ಕಾರುಗಳಲ್ಲಿ ಆಕ್ಸಿಡೆಂಟ್ ಮಾಡಿದ್ರು ಸಹ ಇದು ನಿಮ್ಗೆ ಅನ್ವಯ ಆಗುತ್ತೆ. ಹಾಗಾಗಿ ಏನೀಗ ಇವರು ಜಾರಿ ಮಾಡಕ್ಕೆ ಹೊರಟಿದ್ದಾರೆ, ಹತ್ತು ವರ್ಷ ಜೈಲು ಶಿಕ್ಷೆ ಮತ್ತೆ ಐದು ಲಕ್ಷದಿಂದ ಏಳು ಲಕ್ಷ ಪೆನಾಲ್ಟಿ ದಂಡವನ್ನು ಕಟ್ಟಬೇಕು ಅಂತ, ಅದನ್ನ ಕೂಡಲೇ ಹಿಂಪಡಿಬೇಕು. ಹಿಂಪಡೆಯದಿದ್ದರೆ ನಮ್ಮ ಲಾರಿ ಮಾಲೀಕರ ಸಂಘದ ವತಿಯಿಂದ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ನಮ್ಮ ಹಮ್ಮಿಕೊಂತೀವಿ ಅಂತೇಳಿ ಈ ಮುಖಾಂತರ ನಿಮಗೆ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ.
ನಮ್ಮ ಕರ್ನಾಟಕ ಸರ್ಕಾರ ಆರ್ ಟಿ ಒ ಕೇಸ್ಗಳಾಗ್ಬೋದು, ಬ್ಲ್ಯಾಕ್ ಲಿಸ್ಟ್ ಹಾಕೋದು, ಆಮೇಲೆ ಡ್ರೈವರ್ನ ಇದು ಮಾಡಿ ಐನು ಸಸ್ಪೆಂಡ್ ಮಾಡೋದು, ಇಂಥದ್ದೆಲ್ಲ ಹಿಂಪಡಿಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಸಸ್ಪೆಂಡ್ ಮಾಡೋದು, ಚೆಕ್ ಪೋಸ್ಟ್ ತೆಗಿಬೇಕು ಅಂತ,
ಚೆಕ್ ಬೈ ಚೆಕ್ ಪೋಸ್ಟ್ ತೆಗಿಬೇಕು. ಆಮೇಲೆ ಟೋಲ್ ಗೇಟಲ್ಲಿ ಮೂರು ಮೂರು ಅವರ್ ಒಂದು ಟಿಪ್ಪರ್ ಗಾಡಿನ ನಿಲ್ಲಿಸಿ ಕಿರುಕುಳ ಕೊಟ್ಟು ಆಮೇಲೆ ಗಾಡಿನ ಬಿಡ್ತಾ ಇದ್ದಾರೆ. ಇದು ಸಹ ನಮಗೆ ಇದು ಮಾಡ್ಬೇ ಸರ್ಕಾರ ನಿಲ್ಲಬೇಕಂತ ಸರ್ಕಾರನ ನಾವು ಒತ್ತಾಯಿಸ್ತಾ ಇದ್ದೀವಿ.
ನಿಲ್ಬೇಕಂತ ಗೊತ್ತಾಯ್ತು.
ನ್ಯಾಷನಲ್ ಟ್ರಾನ್ಸ್ಪೋರ್ಟ್ ಓನರ್ ಅಧ್ಯಕ್ಷರು ಮಾತಾಡ್ತೀನಿ, ಕೃಷ್ಣಾರೆಡ್ಡಿ ಅಂತ. ಇಲ್ಲಿ ನಮ್ಮ ಒಂದು ಏನು ಬಂದಿದ್ದಾರೆ ಮಾಧ್ಯಮ ಮಿತ್ರರು ಮತ್ತು ಲಾರಿ ಮಾಲೀಕರು, ಲಾ ಚಾಲಕರು ಎಲ್ಲರಿಗೂ ಸ್ವಾಗತ. ಹಾಗೆ ನಮ್ಮ ಹಾಗೆ ನಮ್ಮ ಹಿರಿಯ ಇಳಿ ವಯಸ್ಸಿನವರಾದಂಥ ನಮ್ಮ ಚೆನ್ನಾರೆಡ್ಡಿ ಅವರು ಬಂದು ಅವ್ರಿಗೂ ಸಹ ಸ್ವಾಗತ. ನಮ್ಮ ಈ ಈ ಸ್ಟ್ರೈಕ್ ಏನು ಅಂದರೆ one nought six bar one, one nought six bar two, ಇದು ಡ್ರೈವರ್ಗಳಿಗೆ ಹತ್ತು
ಜೊತೆಗೆ ಐದು ಸಾವಿರ ಇಪ್ಪತ್ತು ಸಾವಿರ ದಂಡ ವಾಪಸ್ ಪಡಿಬೇಕು.
ಆ ಡ್ರೈವರ್ಗಳಿಗೆ ಏನು ಮಾರಕವಾಗಿದೆ ಇದು, ಹತ್ತು ವರ್ಷ ಜೈಲು ಏಳು ಲಕ್ಷ ದಂಡ ಅಂತ ಇದನ್ನು ಕಾನೂನನ್ನ ಕೇಂದ್ರ ಸರ್ಕಾರ ವಾಪಸ್ ತಗೋಬೇಕು. ಆಮೇಲೆ ಅದ್ರ ಜೊತೆ ಕೇಂದ್ರ ಸರ್ಕಾರ ನಮಗೆ ಇಲ್ಲಿ ಬೇರೆ ಸ್ಟೇಟ್ಗಳೆಲ್ಲ ಐದು ಸಾವಿರ ಮೂರು ಸಾವಿರ ಇರ್ತಕ್ಕಂಥ ದಂಡನ ಇಪ್ಪತ್ತು ಸಾವಿರ ಮಾಡಿದ್ದಾರೆ ನಮ್ಮ ಸ್ಟೇಟಲ್ಲಿ. ಅದನ್ನು ವಜಾ ಮಾಡಬೇಕು, ಅದರ ಕಡಿಮೆ ಮಾಡಬೇಕು. ಅದೇ ರೀತಿ ಬಾರ್ಡ್ರಲ್ಲಿರೋ ಚೆಕ್ ಪೋಸ್ಟ್ಗಳೆಲ್ಲ ತೆಗಿಬೇಕು. ಆಮೇಲೆ ಈಗ ನಾವೊಂದು ಟ್ಯಾಕ್ಸ್ ಕಟ್ಬಿಟ್ಟು ನಾವು ಏನೇ ಪ್ರಾಬ್ಲಮ್ ಆಗಿರುತ್ತೆ, ಕೇಸುಗಳು ಹಾಕಿರ್ತಾರೆ, ಅದನ್ನು ಕ್ಲಿಯರ್ ಮಾಡ್ಕೊಂಡು ಬಂದಮೇಲೆ ಮತ್ತೆ ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ತಾರೆ. ಅವಾಗ ಎಫ್ ಸಿ ಪರ್ಮಿಟ್ಗೆ ಹೋದಾಗ ಅದು ಆಗಲ್ಲ, ಮತ್ತು ನಿಮ್ಮ ಗಾಡಿ ಬ್ಲಾಸ್ಟ್ ಬ್ಲ್ಯಾಕ್ ಲಿಸ್ಟ್ಗಿದೆ ಸರ್ ಅಂತಾರೆ. ಆವಾಗ ಮತ್ತೆ ಈಗ ನಾವು ಮಂಗಳೂರಲ್ಲಿ ಕೇ ಅಕಸ್ಮಾತ್ ಕೇಸ್ ಹಾಕಿರ್ತಾರೆ, ಅಲ್ಲಿ ಹೋಗಿ ಕ್ಲಿಯರ್ ಮಾಡ್ಕೊಂಬಂದು ಮತ್ತೆ ಅವ್ನು ಅಲ್ಲಿ ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿರ್ತಾನೆ. ತಿರುಗಿ ಇಲ್ಲಿ ನಮ್ಮ ಆರ್ ಟಿ ಒನಲ್ಲಿ ಎಫ್ ಸಿ ಪಾಸಿಂಗ್ ಆಗಲ್ಲ, ಪರ್ಮಿಟ್ ಕೊಡಲ್ಲ. ಆಗ ಮತ್ತೆ ರಿಟರ್ನ್ ಹೋಗಿ ಅಲ್ಲಿ ಕ್ಲಿಯರ್ ಮಾಡ್ಕೊಂಬರ್ಬೇಕು. ಇದೆಲ್ಲ ಡಬಲ್ ಡಬಲ್ ಕೆಲಸ ಆಗುತ್ತೆ. ಆಮೇಲೆ ಈಗ ಈ ನಾವು ಈಗೇನೋ ಬೇರೆ ಕಡೆ ಹೋಗ್ತೀವಿ, ಮಂಗಳೂರು ಬೆಳಗಾಂ, ಅಲ್ಲಿ ಕೇಸ್ ಹಾಕ್ತಾರೆ. ಆ ಕೇಸನ್ನು ನಮ್ಗೆ ಇದೇ ಆರ್ ಟಿ ಒದಲ್ಲೇ ಕ್ಲಿಯರ್ ಆಗಂಗೆ ಅನುಕೂಲ ಮಾಡಿಕೊಡ್ಬೇಕು. ಏಕೆಂದರೆ ಒಂದು ಲಾರಿ ಓನರು ಕೇಸ್ ಕ್ಲಿಯರ್ ಮಾಡೋಕ್ಕೆ ಬೆಳಗಾಂ ಮಂಗಳೂರು ಇಲ್ಲಿಂದ ಹೋಗಿ ಬರಬೇಕು ಅಂದರೆ ಕೇಸ್ ಏನು ಹಾಕಿರ್ತಾರೋ ಅದ್ರ ಎರಡರಷ್ಟು ಖರ್ಚೇ ಬಂದ್ಬಿಡುತ್ತೆ. ಪಾಪ ಇಲ್ಲಿಂದ ಹೋಗಿ ಆ ಹೋದ ದಿವಸ ಅಲ್ಲಿ ಆರ್ ಟಿ ಒ ಇರಲ್ಲ, ಇಲ್ಲ ಅಲ್ಲಿ ಕ್ಲರ್ಕ್ ಬಂದಿರಲ್ಲ, ಅಲ್ಲಿ ಆಲ್ಟ್ ಮಾಡಿ ರೂಮ್ ಮಾಡಿ, ಇವೆಲ್ಲ ಸಮಸ್ಯೆಗಳು ಜಾಸ್ತಿ ಇದೆ. ಸೊ ಸರ್ಕಾರ ಇದ್ರ ಬಗ್ಗೆ ಅರ್ಥಕೊಂಡು ಇದನ್ನು ಎಲ್ಲೇ ಕೇಸ್ ಹಾಕಲಿ, ಅವರು ಏನು ಆರ್ ಟಿ ಒದಲ್ಲಿ ಗಾಡಿ ರಿಜಿಸ್ಟ್ರೇಷನ್ ಇರುತ್ತೆ, ಯಾವ ಆರ್ ಟಿ ಒದಲ್ಲಿ ಪಾಸಿಂಗ್ ಆಗುತ್ತೆ, ಅದೇ ಆರ್ ಟಿ ಒನಲ್ಲಿ ಕ್ಲಿಯರ್ ಮಾಡೋ ಥರ ಒಂದು ಅನುಕೂಲ ಮಾಡಿಕೊಡ್ಬೇಕು ಜನಗಳಿಗೆ ಅಂತೇಳಿ ನಾವು ಮನವಿ ಮಾಡ್ಕೊತೀವಿ. ಸೊ ಈ ಮುಷ್ಕರ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇವು ನಮ್ಮ ಬೇಡಿಕೆಗಳು ಈಡ ಈಡೇರಿಸೋವರೆಗೂ ನಾವು ಮುಂದುವರಿಸ್ತೀವಿ ಅಂತ ಹೇಳ್ತೀವಿ. ಹಾಗೆ ಎಲ್ಲ ಈ ಇದಕ್ಕೆ ಬೆಂಬಲ ಕೊಡಬೇಕು ಅಂತ ಫ್ಯಾಕ್ಟ್ರಿಯವರು ಇರ್ಬೋದು, ನಮ್ಮ ಲೋಕಲ್ ಅಸೋಸಿಯೇಷನ್ ಅವರು ಎಲ್ಲ ಸಹ ಈ ಒಂದು ಮುಷ್ಕರಕ್ಕೆ ಬೆಂಬಲ ಕೊಡಬೇಕು ಅಂತ ನಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.
ಎರಡು ಏನು ಕಾನೂನು ಬಂದಿದೆ ಅದು ಡ್ರೈವರ್ಗೆ ಹಾಗೂ ಮಾಲೀಕರಿಗೆ, ಚಾಲಕರಿಗೆ ಮಾರಕವಾಗಿದೆ. ಇದ್ರ ವಿರುದ್ಧ ನಮ್ಮ ಈ ಹೋರಾಟ. ನೂರ ಆರು ಬಾರ್ ಒಂದು, ನೂರ ಆರು ಬಾರ್ ಎರಡು, ಹತ್ತು ವರ್ಷ ಜೈಲು ಶಿಕ್ಷೆ, ಏಳು ಏಳು ವರ್ಷ ಏಳು ಲಕ್ಷ ದಂಡ ಜರ್ಮಾನ ಹಾಕಿದ್ದಾರೆ. ಏಳು ಲಕ್ಷ ಜರ್ಮಾನ ಕಟ್ಟಂಗಿದ್ರೆ ಡ್ರೈವರ್ ಏನು ಕೆಲ್ಸಕ್ಕೆ ಬರ್ತಾನೆ? ಅವನಾಗ ಅವನ ಬಿಸ್ನೆಸ್ ಮಾಡ್ತಾನೆ ಅಥವಾ ಇನ್ನೊಂದೇನು ಮಾಡ್ತಾನೆ? ಸರಿ ಆಯ್ತು, ಏಳು ಲಕ್ಷ ದಂಡ ಕಟ್ತೀವಿ, ಅದ್ರ ವಿರುದ್ಧವಾಗಿ ಹತ್ತು ವರ್ಷ ಜೈಲ್ಗೆ ಹೋಗುವಂತಾರೆ ಯಾರು? ಯಾರೋ ಉಗ್ ಉಗ್ರಗಾಮಿಗಳಿಗೆ ಇಲ್ಲ ರೇಪಿಸ್ಟ್ಗಳಿಗೆ ಅಥವಾ ಕೊಲೆಗಾರರಿಗೆ ಆಗೋ ಇದನ್ನ ಕಾನೂನ ನಮಗ್ ತಂದಿಟ್ಟಿದ್ದಾರೆ. ನಾವೇನು ಬದುಕ್ಬೇಕಾ? ಅಥವಾ ಈಗ ನಮ್ಮ ಯಾವುದೇ ಸರಕು ಸಾಮಗ್ರಿಗಳು ಏನೇ ಬರಬೇಕು ಅಂದ್ರೂ ಚಾಲಕ ಮಾಲೀಕನಿಂದನೇ ಆಗುತ್ತೆ. ಅದನ್ನ ಬಿಟ್ಟು ಈ ತರ ನಮ್ಮ ಮೇಲೆ ಈ ತರ ಹೊರೆ ಹಾಕಿರೋದು ತುಂಬಾ ಇದಾಗಿದೆ. ಮತ್ತೆ ಅದೇ ರೀತಿ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಬ್ಲ್ಯಾಕ್ ಲಿಸ್ಟ್ ತೆಗಿಬೇಕು, ಮತ್ತೆ ಆರ್ ಟಿ ಒ ಈ ಈ ಬೆಂಗಳೂರಿನಂಥ ಸಣ್ಣ ಪ್ರದೇಶದಲ್ಲಿ ಓಡಾಡುವ ದೊಡ್ಡ ದೊಡ್ಡ ವಾಹನಗಳಿಗೆ ನಿರ್ಬಂಧ ಹೇರಿದ್ದಾರೆ, ನೋ ಎಂಟ್ರಿ ಮಾಡಿದ್ದಾರೆ. ಇದ್ರ ಇದನ್ನು ತೆಗಿಬೇಕು. ಮತ್ತೆ ಮೂರನೇದಾಗಿ ನಾವು ಈಗ ಏನು ಸಣ್ಣ ಪುಟ್ಟ ಪೈಪು ಅಥವಾ ಸಿಮೆಂಟು ಅಥವಾ ಏನೋ ತಗೊಂಡೋಗೋರಿಗೆ ಯಥೇಚ್ಛವಾಗಿ ಇಪ್ಪತ್ತು ಸಾವಿರ ರೂಪಾಯಿವರೆಗೂ ಆರ್ ಟಿ ಓದವ್ರು ಕೇಸ್ ಹಾಕ್ತಿದ್ದಾರೆ. ಐನೂರು ರೂಪಾಯಿ ಬಾಡಿಗೆ ಇಪ್ಪತ್ತು ಸಾವಿರ ರೂಪಾಯಿ ಕೇಸ್ ಹಾಕಿದ್ರೆ ಅವನು ಎಲ್ಲೋಗಿ ಬದುಕಬೇಕು? ಒಂದು ಒಂದು ಇಪ್ಪತ್ತು ಸಾವಿರ ರೂಪಾಯಿ ಕೇಸ್ ಹಾಕಿದ್ರೆ ಅವನು ತಿಂಗಳ ಜೀವನ ಪೂರ್ತಿ ಹಾಳಾಗುತ್ತೆ. ಇದನ್ನು ಇದು ಇದನ್ನು ಖಂಡಿಸ್ಬೇಕು. ಮತ್ತೆ ಹಲವಾರು ಸಮಸ್ಯೆಗಳಿದೆ. ಇದನ್ನ ಮುಂದಿಟ್ಟುಕೊಂಡು ಮ- ಮೂಲವಾಗಿ ಈ ಹತ್ತು ವರ್ಷ ಜೈಲು, ಏಳು ಲಕ್ಷ ಜರ್ಮಾನ ಏನಿದೆಯೋ ಅದ್ರ ಅದನ್ನ ಕೂಡಲೇ ತೆಗಿಬೇಕಂದ್ಬಿಟ್ಟು ನಮ್ಮ ಅನಿರ್ದಿಷ್ಟಾವಧಿ ಪ್ರದರ್ಶನ
ಈಗ ಅನಿರ್ದಿಷ್ಟವಾಗಿ ಪ್ರಾರಂಭ ಆಗಿದೆ, ಇದು ಎಲ್ಲರಿಗೂ ಮುಂದುವರಿಯುತ್ತೆ ಹಾಗಂದ್ರೆ?
ಸ ಈಗ ನ್ಯಾಯ ಸಿಗೋವರೆಗೂ ಆಗುತ್ತೆ ಸರ್, ನಿಲ್ಲೋವರೆಗೂ ಆಗುತ್ತೆ, ನಾವು ತೆಗಿಯೋವರೆಗೂ ಆಗುತ್ತೆ. ನಾವು ಬರೀ ನಾವು ಇಲ್ಲಿ ಅತ್ತಿಬೆಲೆ ಭಾಗದಲ್ಲಿ, ಬೊಮ್ಮಸಂದ್ರ ಭಾಗದಲ್ಲಿ, ಈ ಆನೇಕಲ್ ಭಾಗದಲ್ಲಿ ಮಾಡ್ತಾ ಇಲ್ಲ. ಇದು ಇಡೀ ಕರ್ನಾಟಕ ಕರ್ನಾಟಕದಂತ ನಡೀತಾ ಇದೆ. Already south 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 India north ಇಂಡಿಯಾದಲ್ಲಿ ಆಲ್ಮೋ ಆಲ್ಮೋಸ್ಟ್ ಗುಜರಾತ್, ಮಹಾರಾಷ್ಟ್ರ ಎಲ್ಲ ನಡೀತಾ ಇದೆ, ಆಲ್ಮೋಸ್ಟ್ ಎಲ್ಲ ನಡೀತಾ ಇದೆ.
south full ಮಾಡ್ತಾರೆ.
ನಮ್ಮಲ್ಲಿ ಸ್ವಲ್ಪ ನಿಧಾನವಾಗಿ ಆಗಿದೆ. ನಾವು ಇದ್ರ ವಿರುದ್ಧವಾಗಿದ್ದೀವಿ, ಇದನ್ನ ಮುಂದುವರ್ಸ್ಕೊಂಡು.
ನಿಮ್ಮ ಹೆಸರು?
Kamlesh, Federation of Karnataka.